ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿ ರಘುಪತಿ ಭಟ್ ಅವರ ಪರ ಎಲ್ಲಾ ಕಡೆ ಪ್ರಚಾರ ಮಾಡಿದ್ದೇವೆ. ಮಲೆನಾಡು ಹಾಗೂ ಕರಾವಳಿಯಲ್ಲಿ ರಘುಪತಿ ಭಟ್ಟರ ಪರ ಒಲವು ಇದೆ. ಅವರು ಮೊದಲ ಪ್ರಾಶಸ್ತ್ಯದ ಮತಗಳಿಂದಲೇ ಗೆಲ್ತಾರೆ ಎಂದು ರಾಷ್ಟ್ರಭಕ್ತರ ಬಳಗದ ಪ್ರಮುಖರಾದ ಎಂ. ಶಂಕರ್ ಹೇಳಿದ್ದಾರೆ. ಎಲ್ಲಾ ಕಡೆ ವಿಶ್ವಾಸ ವ್ಯಕ್ತವಾಗಿದೆ.
ದೊಡ್ಡ ಉತ್ಸಾಹ
ರಘುಪತಿ ಭಟ್ ಅವರ ಪರವಾಗಿ ಅಲೆ ಇದೆ. ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಅವರು ತೀವ್ರವಾದ ಪ್ರಚಾರ ಮಾಡಿದ್ದಾರೆ. ನಮ್ಮ ಗೆಲುವು ಖಚಿತ ಅಂತ ಪ್ರೆಸ್ ಟ್ರಸ್ಟ್ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು.
ಇದೆ, ಜನಜಾಗೃತಿ ಇದೆ. ನಾವು ಓಟ್ ಕೇಳೋಕ್ಕೆ ಹೋದಾಗ ಅವರೇ ಹೇಳ್ತಾರೆ ಯಾವತ್ತು ಚುನಾವಣೆ ಇದೆ, ಯಾರ್ಯಾರು ಅಭ್ಯರ್ಥಿಗಳು. ನನ್ನ ಚುನಾವಣೆಯಲ್ಲಿ ಇದು ಪ್ರಥಮ ಬಾರಿಗೆ ನಾವು ಈ ಜಾಗೃತಿಯನ್ನು ಕಾಣ್ತಾ ಇದ್ದೇವೆ. ಇದಕ್ಕೆ ಕಾರಣ ನಮ್ಮ ಮಾಧ್ಯಮ ಮಿತ್ರರು ಈ ಚುನಾವಣೆ ಕೊಟ್ಟಂಥ ಪ್ರಥಮ ಪ್ರಾಶಸ್ತ್ಯ, ಲೋಕಸಭಾ ಚುನಾವಣೆಗೆ ಕೊಟ್ಟಷ್ಟೇ ಪ್ರಾಶಸ್ತ್ಯವನ್ನು ಪದವೀಧರರ ಕ್ಷೇತ್ರದ ಇದು ಕೂಡ ಕೊಟ್ಟಿರೋ ಕಾರಣಕ್ಕೆ ಮತ್ತು ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಸಂವಿಧಾನದ ನಾಲ್ಕನೇ ಸ್ತಂಭವಾಗಿ ತಮ್ಮ ಕಾರ್ಯವನ್ನು ತುಂಬ ಯಶಸ್ವಿಯಾಗಿ ಮಾಡಿದ್ದಾರೆ. ನಮ್ಮ ಕಾರ್ಯ ಸುಲಭ ಆಯಿತು. ನೀವು ಪ್ರಚಾರ ಕೊಟ್ಟಿರೋ ಕಾರಣಕ್ಕೆ ಪದವೀಧರ ಕ್ಷೇತ್ರ ಚುನಾವಣೆಯಲ್ಲಿ ಅಭಿಯಾನ ತುಂಬ ಸುಲಭವಾಗಿ ಆಯಿತು. ಹಾಗಾಗಿ ಎಲ್ಲ ಕಾರ್ಯಕರ್ತರು ನಾನು ಮತ್ತು ಪ್ರಬುದ್ಧ ಮತದಾರರ ಪರವಾಗಿ ನಮ್ಮ ಮಾಧ್ಯಮ ತಂಡಕ್ಕೆ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಒಂದು ಕಡೆ ರಘುಪತಿ ಭಟ್ ನಮ್ಮ ಅಭ್ಯರ್ಥಿ, ವಿಶೇಷವಾಗಿ shivamogga ಮತ್ತು ದಾವಣಗೆರೆಯ ಕ್ಷೇತ್ರದಲ್ಲಿ ನಾವು ಅವರ ನೇತೃತ್ವದಲ್ಲಿ ಸುಮಾರು 40ಕ್ಕೂ ಹೆಚ್ಚು ಮತದಾರರ ಸಂಪರ್ಕ ಅಭಿಯಾನವನ್ನು ಮಾಡಿದ್ವಿ. 40 ಅಭಿಯಾನಗಳು ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಇನ್ನೂ 2 ದಿನದಲ್ಲಿ ನಾವು ನಮ್ಮ ಎಲ್ಲ ಮತದಾರರ ಸಂಪರ್ಕ ಮಾಡ್ತಕ್ಕಂಥ ಗುರಿಯನ್ನು ಖಂಡಿತ ಮಾಡ್ತೇವೆ. ನಿನ್ನೆ ಶುಕ್ರವಾರ shivamogga ನಗರದಲ್ಲಿ ಒಂದು ಪ್ರಯೋಗವನ್ನು ಮಾಡಿದ್ವಿ. ಕನಿಷ್ಠ 100 ಜನ ಮತದಾರನ ನೇರವಾಗಿ ಸಂಪರ್ಕ ಕನಿಷ್ಠ 1000 ಜನ ಮತದಾರರನ್ನು ನೇರವಾಗಿ ಸಂಪರ್ಕ ಮಾಡಬೇಕು ಅಂತ ನಮ್ಮ ಎಲ್ಲ ವಾರ್ಡ್ಗಳಲ್ಲಿ ನಮ್ಮ ಕಾರ್ಯಕರ್ತರು ಸಕ್ರಿಯವಾಗಿ ಓಡಾಟ ಮಾಡಿದ್ರು. ಶಾಲಾ ಕಾಲೇಜುಗಳು, ಸರ್ಕಾರಿ ಸಂಸ್ಥೆಗಳು, ಬ್ಯಾಂಕು, APMC ಹೀಗೆ ಎಲ್ಲ ವಿವಿಧ ತಂಡಗಳನ್ನು ರಚನೆ ಮಾಡಿಕೊಂಡು ನಿನ್ನೆ ನಾವು ಓಡಾಟ ಮಾಡಿದ್ವಿ. ನಿನ್ನೆ ಒಂದೇ ದಿವಸ ಬೆಳಗಿಂದ ಸಂಜೆ ಒಳಗೆ 1000 ಮತದಾರರನ್ನು ನಾವು ಭೇಟಿ ಮಾಡಿ ಅವರ ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ಅವರಲ್ಲೂ ಕೂಡ ತುಂಬ ಉತ್ಸಾಹ ಇದೆ. ನಮಗೆ ಅನಿಸ್ತಾ ಇದೆ ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯವರು ಮೊದಲ ಸುತ್ತಿನಲ್ಲಿ ಮೊದಲ ಪ್ರಾಶಸ್ತ್ಯದಲ್ಲೇ ಗೆಲ್ಲೋದು ಶತಸಿದ್ಧ ಅಂತ ನಮಗೆಲ್ಲ ಅನಿಸ್ತಾ ಇದೆ. ಇದನ್ನು ನಮ್ಮ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಬಂಧುಗಳೇ, ಈ ಚುನಾವಣೆಯಲ್ಲಿ ಯೂಶ್ವಲಿ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಪಕ್ಷ, ಅಭ್ಯರ್ಥಿ ಮತ್ತು ಕಾರ್ಯಕರ್ತರು ಮತದಾರರಲ್ಲಿ ಉತ್ಸಾಹವನ್ನು ತುಂಬ್ತಾರೆ, ತುಂಬಿದ ಅವ್ರನ್ನ ಮತಗಟ್ಟೆಗೆ ತರುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಈ ಚುನಾವಣೆ ನಮ್ಗೆ ಅನಿಸಿರೋದು ಮತದಾರರಲ್ಲೇ ಉತ್ಸಾಹ ಇದೆ, ಸಹಜವಾದ ಉತ್ಸಾಹ. ಅವರೆಲ್ಲ ನೆಟ್ವರ್ಕಿಂಗ್ ಮಾಡ್ಕೊಂಡ್ಬಿಟ್ಟಾರೆ, ಯಾರಿಗೆ ಓಟ್ ಹಾಕಬೇಕು ಅಂತ, ಎಲ್ಲಿ ಬೂತ್ ಇದೆ ಗೊತ್ತಿದೆ, ಅವ್ರ ಪಾರ್ಟ್ ನಂಬರ್ ಗೊತ್ತಿದೆ, ಯಾರ ಅಭ್ಯರ್ಥಿ ಓಟ್ ಹಾಕಬೇಕು ಅನ್ನೋದು ಕೂಡ ಅವರೆಲ್ಲ ನಿಶ್ಚಯ ಮಾಡ್ಕೊಂಡಿದ್ದಾರೆ. ನಮಗೆ ಇದು ಒಂದು ದೊಡ್ಡ ಗೆಲುವಿಗೆ ಒಂದು ಕಾರಣ ಆಗಿದೆ. ಈ ರೀತಿ ಮತದಾರರಿರ್ತಕ್ಕಂಥ ಉತ್ಸಾಹದ ಕಾರಣಕ್ಕೆ ನಮ್ಮ ಕಾರ್ಯಕರ್ತರಲ್ಲೂ ಕೂಡ ಉತ್ಸಾಹ ಜಾಸ್ತಿ ಆಗಿದೆ. ಇದು ರಘುಪತಿ ಭಟ್ ಅವರ ಗೆಲುವಿಗೆ ಒಂದು ದೊಡ್ಡ ಕಾರಣ ಅಂತ ನಮಗೆ ಅನಿಸ್ತಾ ಇದೆ ಈ shivamogga ಮತ್ತು ದಾವಣಗೆರೆ ಜಿಲ್ಲೆಯಲ್ಲಿ.
ಇಡೀ ಕ್ಷೇತ್ರದ 5.5 ಜಿಲ್ಲೆಯ ಮಾಹಿತಿಯನ್ನು ನಾವು ತೆಗೆದುಕೊಂಡ್ವಿ ನಿನ್ನೆವರೆಗೆ. ಎಲ್ಲ ಕಡೆ ಉಡುಪಿ, ಮಂಗಳೂರು, ಕೊಡಗು, ಚಿಕ್ಕಮಗಳೂರು ಮತ್ತು shivamogga, ಅಂದರೆ ಘಟ್ಟ ಮೇಲೆ ಮತ್ತು ಕೆಳಗೆ ಎಲ್ಲ ಕಡೆ ತುಂಬ ಉತ್ಸಾಹದಲ್ಲಿ ಈ ಅಭಿಯಾನ ನಡೀತಾ ಇದೆ. ನಮ್ಮ ಅಭ್ಯರ್ಥಿ ಗೆಲುವು ಶತಸಿದ್ಧ ಅನ್ನೋದನ್ನು ತಮ್ಮ ಮೂಲಕ ನಾವು ಎಲ್ಲ ಮತದಾರರ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ.